ಗಲಾಟೆ ಮಾಡ್ಕೊಂಬಿಡಿ ನಿಧಾನ ಎಲ್ಲರಿಗೂ ಬಂದಿರೋದು.
ಓಡ ನೀನೇ ಮಾಡು, ನಾನು ಸ್ಟೋರೇಜ್ ಇಲ್ಲ. ನೀನೇ ಮಾಡು.
ಸರ್, ನನ್ನ ಹೆಸರು ಶಂಕರ್ ನಾರಾಯಣ್ ಅಂತ.
ಆಯ್ತು ಸರ್.
ನಮಸ್ಕಾರ. ನಮಸ್ಕಾರ.
ಅಲ್ಲಿ
ಈಗ ನ್ಯಾಚುರಲ್ ಆಗಿ ಒಂದ್ ನಿಮಿಷ ಎಲ್ಲ ಸೈಲೆಂಟ್ ಆಗ್ಬಿಟ್ರೆ ನಾನ್ ಮಾತಾಡೋದು ನಿಮಗೆ ಕೇಳಿಸುತ್ತೆ. ಯಾಕಂದ್ರೆ ಇಲ್ಲಿ ಮೈಕ್ ಇಲ್ಲ, ವಾಯ್ಸು ಜೋರಾಗಿ ಬರಲ್ಲ. ಆಯ್ತಾ? ನ್ಯಾಚುರಲ್ ಕುಟುಂಬ ನಾವು ಯಾವ ರೀತಿ ಟ್ರಾನ್ಸ್ಫರ್ ಮಾಡಬೇಕು, ಯಾವ ಟೈಮಲ್ಲಿ ಹುಡುಕ್ಬೇಕು, ಅದನ್ನ ಯಾವ ರೀತಿ ಬಾಕ್ಸ್ ಟ್ರಾನ್ಸ್ಫರ್ ಮಾಡಬೇಕು, ಟ್ರಾನ್ಸ್ಫರ್ ಮಾಡಿದ್ಮೇಲೆ ಯಾವಾಗ ತಗೊಂಡೋಗಿ ನಮ್ಮ ಮನೆ ಹತ್ರ ಆಗಲಿ ಜೇನ್ ದಂಬೆಲ್ಲ ಯಾವಾಗ ಇಡಬೇಕು ಅಂತ ಅದ್ರ ಬಗ್ಗೆ ನಮ್ಗೆ ಹೇಳ್ತೀನಿ. ಈ ಥರ ಕುಟುಂಬನ ಯಾವಾಗ ಹುಡ್ಬೇಕು ಅಂದ್ರೆ ಬೆಳಗ್ಗೆ ನಾವು 7 ಗಂಟೆ 7:30 ಸೂರ್ಯನಿಗೆ ಆಪೋಸಿಟ್ ಆಗಿ ನಿಂತ್ಕೊಳ್ಬೇಕು. ಈ ಜೇನು ಕುಟುಂಬ ಹುಡುಕ್ಬೇಕು ಅಂದ್ರೆ ನೀವು ಎದುರುಗಡೆ ಸೂರ್ಯ ಇದ್ದಾನೆ, ನೀವು ಆಪೋಸಿಟ್ ನಿಂತ್ಕೊಂಡಾಗ ಏನಾಗುತ್ತೆ, ಆ ಜೇನುಹುಳ ಈಗ ಫಾಸ್ಟಾಗಿ ಬರೋದು ನಮಗೆ ಕಾಣ್ತದೆ. ಅದು ಅರ್ಲಿ ಮಾರ್ನಿಂಗ್ ಮಾತ್ರ ನಾವು ಅದನ್ನ ಸರ್ಚಿಂಗ್ ಮಾಡಬೇಕು. ಇದನ್ನ ಆಲ್ರೆಡಿ 3-4 ಡೇಸ್ ಬ್ಯಾಕ್ ಇಂದಲೇ ನಿಮಗೆ ತೋರಿಸ್ಬೇಕು ಅಂತಾನೆ ಹುಡುಕಿ ಇಟ್ಟಿರೋದು. ಸೊ ಐಡೆಂಟಿಫೈ ಮಾಡಿ. ಈಗ ಎಷ್ಟೋ ಜನ ಏನ್ ಹೇಳ್ತಾರೆ, ಹುತ್ತದ ಒಳಗಡೆ ಹೋಗಿದ್ರೆ ಒಳಗಡೆ ಹಾವು ಇರುತ್ತೆ, ಅದಕ್ಕೆ ಹುತ್ತ ಅಗಿಯೋದು ಅನ್ನೋದು ಸುಮಾರು ಜನಕ್ಕೆ ಮನಸ್ಸಲ್ಲಿ ಡೌಟ್ ಇದೆ. ಅಂದ್ರೆ ಹಾವು ಏನು ಹುತ್ತ ಕಟ್ಟಿರಲ್ಲ, ಅಂದು ಇದರಿಂದ ಎರೆಹುಳುವಿಂದ ಅದು ಹುತ್ತ ಆಗಿರುತ್ತೆ, ಅದ್ರೊಳಗಡೆ ಬಂದು ಹಾವು ಕಟ್ಟಿರುತ್ತೆ. ಸೊ ಇದ್ರ ಒಳಗಡೆ ಏನಪ್ಪಾ ಅಂತಂದ್ರೆ ಒಂದ್ 5-6 ಕುಮ್ಸ್ ಇರುತ್ತೆ. ಏನು ಈ ಜೇನುಹುಳ ಒಳಗಡೆ ಕಟ್ಕೊಂಡಿರ್ತಕ್ಕಂಥದ್ದು 5-6 ಕುಮ್ಸ್ ಇರುತ್ತೆ. ಫಸ್ಟ್ ಸ್ವಲ್ಪ ಲೈಟಾಗಿ ಈ ಥರ ಸ್ಮೋಕ್ ತಗೊಂಡು ಲೈಟಾಗಿ ಸ್ಮೋಕ್ ಮಾಡಬೇಕು. ಈ ಸ್ಮೋಕ್ ಏನಪ್ಪ ಅಂದ್ರೆ ತೆಂಗಿನ ನಾರು ಅಥವಾ ಕಾಟನ್ ವೇಸ್ಟು ಅಥವಾ ಹಳೆ ನಟ್ ಬನೀನು ಅಥವಾ ಕಾಟನ್ ಬಟ್ಟೆ ಯಾವುದಾದ್ರೂ ಪರವಾಗಿಲ್ಲ, ಹಾಕಿ ಸ್ವಲ್ಪ ಲೈಟಾಗಿ ಹೊಗೆ ಮಾಡ್ಕೊಳ್ಬೇಕು. ಹೊಗೆ ಮಾಡಿ ಆ ಜಾಗದಾಗ ಎಲ್ಲಿ ಜೇನುಹುಳ ಓಡಾಡ್ತಾ ಇರ್ತಿಲ್ಲ ಆ ಜಾಗದಾಗ ಸ್ವಲ್ಪ ಹೊಗೆ ಕೊಟ್ಟಾಗ ಏನಾಗುತ್ತೆ ಅಂದರೆ ನಮಗೆ ಸ್ಟಿಂಗ್ ಮಾಡೋದು ಕಡಿಮೆ ಆಗುತ್ತೆ. ಎಷ್ಟೋ ಜನಕ್ಕೆ ಏನು ಭಯ ಅಂದರೆ ಜೇನ್ ಹತ್ರ ಹೋದ್ರೆ ನಮ್ಗೆ ಸ್ಟಿಂಗ್ ಆಗುತ್ತೆ ಅನ್ನೋದೇ ಭಯ. ಆ ಸ್ಮೋಕ್ ಮಾಡಿದಾಗ ಏನಾಗುತ್ತೆ, ಸ್ವಲ್ಪ ಸ್ಟಿಂಗ್ ಮಾಡೋದು ಅವಾಯ್ಡ್ ಆಗುತ್ತೆ. ಅವಾಗ ನಿಧಾನವಾಗಿ ಕಂಪ್ಲೀಟ್ ಹುತ್ತ ಎಲ್ಲ ಓಪನ್ ಮಾಡ್ಕೊಂಡ್ರೆ ಒಳಗಡೆ ಕುಮ್ಸಿ ಎರಿಗಳು ಇರುತ್ತೆ ಒಳಗಡೆ. ಆ ಎರಿನ ಒಂದು ನಿಧಾನವಾಗಿ ಒಂದೊಂದೇ ಒಂದೊಂದೇ ತೆಗೆದು ಈಚೆ ಇಟ್ಟು ಈ ಥರ ಬಾಳೆನಾರಲ್ಲೇ ಕಟ್ಕೊಡ್ಬೇಕು. ಟೈನ್ ದಾರನ ಅಥವಾ ಪ್ಲಾಸ್ಟಿಕ್ ದಾರದಲ್ಲಿ ಕಟ್ಕೊಳಕ್ ಹೋಗ್ಬಾರ್ದು. ಈ ಬಾಳೆನಾರಲ್ಲಿ ಅದನ್ನ ಕುಮ್ಸ್ ನಾವು ಕಟ್ಕೊಟ್ಟಾಗ ಏನಾಗುತ್ತೆ, ಅದು ಒಂದು 2-3 ಡೇಸಲ್ಲಿ ಬಾಳೆನಾರನ್ನೆಲ್ಲ ಕಟ್ ಮಾಡಿ ಆಚೆ ಹಾಕ್ತದೆ. ಕೆಲಸಗಾರನ ಕೆಲಸ ಏನಂದ್ರೆ ಅದನ್ನೆಲ್ಲ ಒಳಗಡೆ ಕ್ಲೀನ್ ಮಾಡ್ಕೊಳ್ಳೋದು. ಸೊ ಅವ್ನು ನಾವೇನು ಕಟ್ಕೊಟ್ಟಿರ್ತೀವಲ್ಲ ಅದನ್ನ ಒಳಗಡೆ ಫ್ರೇಮ್ಗೆ ಟಚ್ ಮಾಡ್ಕೊಳ್ಳೋದು. ಸೊ ಇದು ಇದನ್ನ ಪ್ರೊಸೀಜರ್.
ಬಾಳೆನಾರು ಸಿಗದೆ ಹೋದ್ರೆ?
ಬಾಳೆನಾರೇ ಆದಷ್ಟು ಪ್ರಯತ್ನ ಮಾಡಿ, ಇಲ್ಲ ಅಂದ್ರೆ ರಬ್ಬರ್ ಬ್ಯಾಂಡ್ ಹಾಕಿ ಇಡ್ಬಾರ್ದು. ಅದು ಏನಾಗುತ್ತೆ ಅಂದ್ರೆ ರಬ್ಬರ್ ಬ್ಯಾಂಡ್ ಹಾಕಿದ್ರೆ ಆ ಫ್ರೇಮ್ಗೆ ಟಚ್ ಆಗಲ್ಲ. 90% ಬಾಳೆನಾರು ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ.
ಯಾವ್ದಾದ್ರು ಬಳ್ಳಿ
ತೆಂಗಿನ ಗರಿಲೂ ಕಷ್ಟ. ನೀವು ಯಾಕೆಂದ್ರೆ ಹಿಂಗೆ ಕಟ್ಟಕ್ ಹೋದ್ರೆ ಅದು ಕಟ್ಟಾಗ್ತದೆ.
ಮತ್ತೆ ಇದು
ಈ ಬಾಳೆನಾರು ನೆನೆಸ್ಬಿಟ್ಟು ನೀವು ಕಟ್ಬೋದು.
ಅಡಿಕೆದು?
ಅಡಿಕೆ ಪಟ್ಟಿಯಲ್ಲೂ ಆಗುತ್ತೆ, ಅಡಿಕೆ ಪಟ್ಟಿಯಲ್ಲೂ ಆಗುತ್ತೆ.
ಎಲ್ಲಿ ಕಟ್ಬೇಕದು?
ಅದು ತೋರಿಸ್ತೀನಿ, ಫ್ರೇಮ್ ಕಟ್ಟಬೇಕು.
ಸರ್, ಬಾಳೆನಾರ ಯಾಕೆ ಬಳಸ್ಬೇಕು ಸರ್?
ಬಾಳೆನಾರೆ ಆದ್ರೆ ಏನಾಗುತ್ತೆ, 2 ಡೇಸ್ ಅಲ್ಲಿ ಅದನ್ನ ಹುಳ ಕಟ್ ಮಾಡಿ ಆಚೆ ಹಾಕುತ್ತೆ. ಟೈನ್ ದಾರ, ಪ್ಲಾಸ್ಟಿಕ್ ದಾರ ಹಾಕಿದ್ರೆ ಅದು ಬಾಯಿಂದ ಕಟ್ ಮಾಡಕ್ಕಾಗಲ್ಲ. ಅದಕ್ಕೋಸ್ಕರ ಬಾಳೆನಾರು ಕಟ್ಟಿದ್ರೆ ಒಳ್ಳೇದು.
ಮತ್ತೆ ಒಂದೊಂದು ಒಬ್ಬೊಬ್ರು ರಬ್ಬರ್ ಬ್ಯಾಂಡ್ ಹಾಕ್ತಾರೆ.
ರಬ್ಬರ್ ಬ್ಯಾಂಡ್ ಹಾಕಿರ್ತಾರೆ. ಅದು ಏರಿ ಏನಾಗುತ್ತೆ ಅಂದ್ರೆ ಆ ಕ್ಲೀನಾಗಿ ಆ ಫ್ರೇಮ್ ಟಚ್ ಆಗಲ್ಲ. ಆ ರಬ್ಬರ್ ಬ್ಯಾಂಡ್ ಏನಾಗುತ್ತೆ ಅಂದ್ರೆ ಲೂಸ್ ಆಗಿ ಕೆಳಗೆ ಬಂದ್ಬಿಡುತ್ತೆ. ಆವಾಗ ನಿಮಗೆ ಜೇನು ಕುಟುಂಬ ತಗೊಂಡೋಗಿ ಇಟ್ಟಾಗ ಏನಾಗುತ್ತೆ ಅಂದ್ರೆ ಅದು ಲೂಸ್ ಆಯಿತು ಅಂದ್ರೆ ಬಾಕ್ಸ್ ಒಳಗಡೆ ಹುಳ ನಿಲ್ಲಲ್ಲ. 1 ಆರ್ 2 ಡೇಸ್ ಇರುತ್ತೆ, ಆಮೇಲೆ ಮತ್ತೆ ಹೊರ್ಟೋಗ್ಬಿಡುತ್ತೆ ಬೇರೆ ಕಡೆ. ಓಪನ್ ಮಾಡ್ಕೊಳ್ಳಪ್ಪ.
ಓಪನ್ ಮಾಡಿದ ಮೇಲೆ ಎಲ್ಲರಿಗೂ
ಸರ್, ಸ್ವಲ್ಪ ನೀವು ಹಿಂದೆ ಬಂದ್ಬಿಡಿ.
ಎಲ್ಲ ಕಂಪ್ಲೀಟ್ ಓಪನ್ ಮಾಡಿ ಸ್ವಲ್ಪ ಕ್ಲೀನಾಗಿ ತೋರಿಸುತ್ತೆ.
ಸರ್, ಕ್ವೀನ್ ಐಡೆಂಟಿಫೈ ಮಾಡ್ಬೋದಾ ಸರ್?
ಮಾಡ್ಬೋದು. ನಿಮ್ಗೆಲ್ಲ ಪ್ರತಿಯೊಂದು ತೋರಿಸ್ತೀವಿ. ನೀವೇನು ಡೌಟಲ್ಲಿ ಬಂದಿದ್ರೆ ಕ್ಲಿಯರ್ ಮಾಡ್ಕೊಂಡು ಹೋಗ್ಬೇಕು.
ಎಲ್ಲ ಡೌಟ್ ಕ್ಲಿಯರ್ ಮಾಡಿದ್ರೆ ಎಲ್ಲ ಒಂದು ಸೆಟ್ ಎಲ್ಲರಿಗೂ ಒಂದೊಂದು ಕೊಡಿ.
ಏನ ಸುಮಂತ?
ಇವನ್ನೇ ಕೊಟ್ಬಿಡ್ತೀರಾ?
ಜೇನು ಕೊಡ್ತೀರಾ?
ಏನಪ್ಪ?
ಜೇನು ಸಮೇತ.
ಏ ಇಲ್ಲ, ನೋಡಲ್ಲ, ಸಪ್ರೇಟ್ ಇಟ್ಟಿದ್ದಾರೆ ನನ್ನ ಮುಂದೆನೇ ತೆಗೆದಿಟ್ಟಿದ್ರು.
ಈ ಟೈಮಲ್ಲಿ ತುಪ್ಪ ಕಡಿಮೆ ಇರೋದು.
ಕೇಳಿ ನೋಡು ಅವ್ರನ್ನ, ಇವ್ರನ್ನ, ರಮೇಶ್ ಅವ್ರನ್ನ. ಸ್ವೀಟು ಏನೋ ಕೊಡ್ತೀವಿ ಅಂತ ಹೇಳಿದ್ರು, ಕೇಳಿ ನೋಡು. ಹ್ಞೂ ಸರಿ, ಅದನ್ನೇ. ಬಾಳೆಹಣ್ಣು, ಬಾಳೆಹಣ್ಣು.
ಬಾಳ್ತಂಬ ತೆಗಿಬಿಡಿ. ಅದು ಆದಷ್ಟು ಸ್ವಲ್ಪ ಮೇಲಿರುತ್ತೆ, ಸ್ಪರ್ಧೆ ಇರುತ್ತಲ್ಲ ಮೇಲೆ.
ಸ್ವಲ್ಪ ಈ ಕಡೆ ಬರೋಣ.
ನಾವಿಬ್ರು ಎದ್ದು ಹೋಗ್ತೀವಿ, ಒಂದ್ 5 ನಿಮಿಷ.
ನಿಮಿಷ ತೋರಿಸ್ತಾರೆ ನಿಮ್ಗೆ.
ಒಂದ್ 2 ಸೆಕೆಂಡ್ ಇಲ್ಲಿ ನಾವ್ ಎದ್ದು ಹೊರಟೋಗ್ತೀವಿ.
ಅವ್ರು ಎದ್ಕೊಂಡ್ಬಿಟ್ರೆ
ಇಲ್ಲಿಗೆ ಬಂದು ಹಂಗೆ
ಆಮೇಲೆ ನೀವೇ ಟ್ರಾನ್ಸ್ಫರ್ ಮಾಡಿ. ಅವ್ರು ಎದ್ದೋದ್ಮೇಲೆ ನೀವೇ ಟ್ರಾನ್ಸ್ಫರ್ ಮಾಡಿ.
ನೀವು ಒಂದ್ ಕೆಲಸ ಮಾಡಿ, ತಲೆನೇ ಕೆಡ್ಸ್ಕೊಂಬಿಡಿ. UAS apiculture ಅಂತ ಕೊಡಿ ಗೂಗಲ್ಗೆ ಹೋಗಿ, ಆಯ್ತಾ? 40 ನಿಮಿಷದ ವಿಡಿಯೋ ಬರುತ್ತೆ ನಿಮ್ಗೆ ಕಂಪ್ಲೀಟಾಗಿ. ಜೇನುಹುಳ ಎಲ್ಲಿರುತ್ತೆ, ಎಲ್ಲಿ ಹಿಡಿತೀವಿ, ಯಾವ ಥರ ಹುಡುಕ್ತೀವಿ, ಅದೆಲ್ಲ ಡೀಟೇಲ್ ಬಂದು ಇದನ್ನ ತಲೆನೇ ಕೆಡ್ಸ್ಕೊಂಬಿಡಿ.
ಯಾವುದು ಸರ್ ವಿಡಿಯೋ ಹೆಸರೇನು?
UAS apiculture.
UAS apiculture ಅಂತ ಕೊಡಿ. ಯಾಕೆ ಕನ್ನಡದಲ್ಲಿ ಇರುತ್ತೆ ವಿಡಿಯೋ. ಅಪ್ಪ ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡ್ತೀರಾ? ಜೇನ್ ಕುಟುಂಬ ಹಿಡಿಯೋದು ಹಗಲತ್ತಲ್ಲಿ, ಜೇನ್ ಕುಟುಂಬ ಶಿಫ್ಟ್ ಮಾಡೋದು ರಾತ್ರಿ ಹೊತ್ತು, ಕತ್ಲಾದ್ಮೇಲೆ ಶಿಫ್ಟ್ ಮಾಡ್ಬೇಕು. ಇವಾಗ ಜೇನ್ ಕುಟುಂಬ ಹಿಡ್ದಿದ್ದೀನಿ, ರಾಣಿ ನೋಡ ಹಿಡ್ದಿದ್ದೀನಿ, ಕೆಲ್ಸಕಾರ ನೋಡ ಬಂತು ಅಂತ ಹೇಳಿ ಇಮಿಡಿಯೇಟ್ ಆಗಿ ತಗೊಂಡೋಗಿ ಮನೆ ಹತ್ರ ಅಥವಾ ನಿಮ್ಮ ಜೇನ್ ಧಾಮದಲ್ಲಿ ಇಡಬಾರ್ದು.
ಇಲ್ಲಿ ಕಾಣಿಸ್ತಿದೆ.
ಯಾಕೆಂದ್ರೆ ಆಚೆ ಹೋಗಿರ್ತಕ್ಕಂಥ ಕೆಲಸಕಾರ ನೋಣ ಎಲ್ಲ ವಾಪಸ್ ಅದೇ ಜಾಗಕ್ಕೆ ಬರುತ್ತೆ. ಸಂಜೆ 6:30 7 ಗಂಟೆವರೆಗೂ ಇಲ್ಲೇ ಬಿಡ್ಬೇಕು.
ಅಂದ್ರೆ ಹಿಡಿದು ಆ ಪೆಟ್ಟಿಗೆನ ಅಲ್ಲೇ ಇಡಬೇಕು.
ಪೆಟ್ಟಿಗೆ ಇಲ್ಲೇ ಇಡ್ಬೇಕು.
ಲೈಟ್ ಕತ್ಲಾದ್ಮೇಲೆ ಹೊರಗಡೆ ಎತ್ಕೊಂಡು.
ಪೆಟ್ಟಿಗೆ ಅಲ್ಲೇ ಇಡ್ಬೇಕು. ಕತ್ಲಾದ್ಮೇಲೆ ನೀವು ಮನೆ ಹತ್ರನೋ ತೋಟದಲ್ಲಿ ಇಡ್ಬೇಕು ಅನ್ಕೊಂಡಿದ್ದೀರೋ ಅಥವಾ ಇದಕ್ಕೆ ಅಂತ ಸಪ್ರೇಟ್ ಒಂದು ಜೇನ್ ಧಾಮ ಮಾಡ್ಕೊಂಡಿದ್ದೀರೋ.
ಚಾನ್ಸ್ ಇಲ್ವಾ? ನೊಣಗಳು ವಾಪಸ್ ಚಾನ್ಸ್ ಇಲ್ಲ, ಎಲ್ಲ ಬಂದ್ಬಿಡ್ತಾರೆ 100%.
ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ.
ದೂರ ಹೋಗಿರುವ
ಎಷ್ಟು 1-1.5 ಕಿಲೋಮೀಟರ್ ಅಷ್ಟೇ ಹೋಗಿರುತ್ತೆ. ದೂರ ಅಂದ್ರೆ 5 ಕಿಲೋಮೀಟರ್ ಏನು ಹೋಗಲ್ಲ ಇದು. ಇದ್ರ ಸುತ್ತು ಸರೌಂಡಿಂಗ್ 1.5 ಕಿಲೋಮೀಟರ್ ಅಷ್ಟೇ ಹೋಗುತ್ತೆ. ಅದಕ್ಕಿಂತ ಬಹಳ ದೂರ ಹೋಗಲ್ಲ.
ಮುಂದೆ ಹೋಗ್ಬೇಡಿ ಸರ್, ಬನ್ನಿ ಹಿಂದ್ಗಡೆಗೆ, ನಮಗೆ ಕಾಣಲ್ಲ ಆಮೇಲೆ ಎಲ್ಲರಿಗೂ ತೊಂದರೆ.
ನಾವು ಕುಳ್ಳ ಬಿಡಿ.
ಯಾ ನಾವೇನು ಹೈಟ್ ಇಲ್ಲ ಬನ್ನಿ.
ಈ ಟೈಮಲ್ಲಿ ತುಪ್ಪ ಇರಲ್ಲ.
ತುಡುವೆ ಜೇನು, ಇಂಡಿಯನ್ ಬಿ.
ಸರ್, ಅದು UAS ಅಲ್ಲ? UAS apiculture ಅಲ್ಲ ಅದು?
US apiculture, UAS apiculture ಅಂತ ಕೊಟ್ಟರೆ ನಿಮಗೆ ಕಂಪ್ಲೀಟ್ 40 ನಿಮಿಷದ ವಿಡಿಯೋ ಬರುತ್ತೆ.
ಏನು ಆಕಳಾಗೆ ಅಲ್ವಾ ಈಗ?
ನೋಡಿದವರು ಬೇರೆಯವ್ರಿಗೂ ಅವಕಾಶ ಮಾಡಿಕೊಡಿ. ಒಳಗಡೆ ಏರಿ ಯಾವ ಥರ ಇರುತ್ತೆ, ಒಳಗಡೆ ಕೊಂಬು ಎಲ್ಲ ನಿಮ್ಗೂ ಗೊತ್ತಾಗುತ್ತೆ.
ನೀವು ಒಂದ್ಸರಿ ಕಡೆ ಬಂದು ತೋರಿಸ್ಬಿಟ್ಟು ಆಮೇಲೆ ಮಾಡಿ, ಎಲ್ಲರೂ ನೋಡ್ಬೇಕು. ಎಲ್ಲರೂ ಕಾಣಿಸ್ತಿಲ್ಲ.
ಹಳೆ ಜನ.
ಎಲ್ಲಾರು ನೋಡಿ.
ಹಳೆ ಜನ.
ಹಾ, ನೋಡ್ರಪ್ಪ ಎಲ್ಲ.
ನೋಡಿದವರು ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಿ.
ಸರ್, ಯಾವುದೇ ಕಾರಣಕ್ಕೂ ಗಿಡ ದಯವಿಟ್ಟು ಗಿಡ ಹೋದ್ರೆ ನಮ್ಮನ್ನ ಕರೀತಾರಲ್ಲಿ.
ಹುಷಾರು. ಅದಕ್ಕೆ ನಾನು ಕರ್ಸಿದ್ದು.
ಎರಡು ಗಿಡ.
ಅಲ್ಲ, ಬಂದು ಕಚ್ಚಿದ್ರೆ ಹೊಡಿಬಾರ್ದಲ್ಲ?
ಕೈಯೇ ಆಡಿಸ್ಬಾರ್ದು, ಕೈಯೇ ಆಡಿಸ್ಬಾರ್ದು.
ನೋಡಿದ್ರೆ ಆಚೆ ಬಂದ್ಬಿಡಿ.
ನೋಡಿದವರು ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಿ. ಎಲ್ಲಾರು ನೋಡಿ. ಇದು ಒಂದು ಕುಟುಂಬ ಸಿಕ್ತು ಅಂದ್ರೆ ನಿಮ್ಗೆ 2000 ರೂಪಾಯಿ ಸಿಕ್ತು ಅಂತ. ಒಂದು ಕುಟುಂಬ ನಿಮ್ಗೆ ಏನಾದ್ರು ಬಾಕ್ಸ್ ಕಂಪ್ಲೀಟ್ ಟ್ರಾನ್ಸ್ಫರ್ ಆಯ್ತು ಅಂದ್ರೆ 2000 ರೂಪಾಯಿ ನಿಮ್ಗೆ ಸಿಕ್ಕಿದೆ ಅಂತ.
ಹಾ, ಹುಳ ಬೇರೆ ಕಡೆ ಇರ್ತವೆ ಮೇಲೆ.
ಯಾರನ್ನ ಒಬ್ರು ಫೋಟೋ ತಗೊಂಡು ಶೇರ್ ಮಾಡ್ಕೊಳ್ಳಿ. ಇಲ್ಲಿ ಇರೋರು ಎಲ್ಲಾರ್ದು ನಿಮ್ ಫೋನ್ ನಂಬರ್ ಎಲ್ಲ ಸಿಗುತ್ತೆ. ನಿಮ್ದೇ ಒಂದು ಗ್ರೂಪ್ ಜನ ಸೇರಿ ಯಾರಾದ್ರೂ ಒಬ್ರು ಅದ್ರ ವರ್ಕ್ ಮಾಡ್ತಾ ಇದ್ರೆ ಅಂದ್ರೆ ಒಂದು ವಾಟ್ಸಪ್ ಅಲ್ಲಿ ಹಾಕಿದ್ರೆ ಅದ್ರ ಡೌಟ್ಸ್ ನಿಮ್ಗೆ ಕ್ಲಿಯರ್ ಆಗುತ್ತೆ.
ಬನ್ನಿ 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 ಬನ್ನಿ.
ಸರ್, ಗ್ರೂಪ್ ಮಾಡ್ತೀರಾ?
ಮಾಡ್ಬೇಕು, ಎಲ್ಲಾರು ಮಾಡ್ಕೊಳ್ಳಿ.
ಯಾರನ್ನ ಒಬ್ರು ರೀಡ್ ಗ್ರೂಪ್ ಮಾಡ್ಕೊಬೋದು.
ಮಾಡ್ಬೋದಲ್ಲ? ಓಕೆ, ಮಾಡಿ.
ಫೋನ್ ನಂಬರ್ ಎಲ್ಲಾರ್ದು ಸಿಗುತ್ತೆ.
Honey group 2025.
ನಾನು ಫೋಟೋ ಕಳಿಸ್ಕೊಡ್ತೀನಿ ನಿಮ್ಗೆ, ಯಾರಿಗಾನ ಒಬ್ಬರಿಗೆ ಗ್ರೂಪ್ ಮಾಡ್ಕೊಳ್ಬೋದು.
ಸರ್, ಕಲೆಕ್ಟ್ ಮಾಡಿದೆ ಸರ್, ಫೋನ್ ನಂಬರ್ಸ್ ಕಲೆಕ್ಟ್ ಮಾಡಿದೆ. ಪೇಪರ್ ಇನ್ನೂ ಯಾರು ಹೊಸದಾಗಿ ಬಂದಿದ್ದಾರೆ ಅವ್ರಿಗೆ ಸರ್ಕ್ಯುಲೇಟ್
ಸರಿ ಸರಿ. ನೋಡ್ರಿ, ಈ ತರ ನ್ಯಾಚುರಲ್ ಆಗಿ ಈ ತರ ಏರಿ ಕಟ್ಟಿರುತ್ತೆ. ಒಳಗಡೆ ಯಾವ ರೀತಿ ಏರಿ ಕಟ್ಟಿರುತ್ತೆ ಅದೇ ತರನೇ ನಾವು ಬಾಳೆನಾರಲ್ಲಿ ಈ ತರ ಫ್ರೇಮ್ ಕಟ್ಕೊಡ್ಬೇಕು. ಇದು ಸಂಸಾರ ಕೋಣೆದು ಫ್ರೇಮ್ಸ್, ಇದು ಬ್ರೂಡ್ ಚೇಂಬರ್ದು ಇದು.
ಯಾವುದಕ್ಕೆ?
ಕಟ್ ಮಾಡ್ಕೊಳ್ಬೇಕು.
ಇದಕ್ಕಿನ್ನ ದೊಡ್ಡದಿರೋದು ಒಂದು ಸೈಜ್ ಮಾಡಿರ್ತಾರೆ, ಯೂನಿಫಾರ್ಮ್ ಇಷ್ಟೇ ಇರಬೇಕು ಅಂತ.
ಅದು ದೊಡ್ಡದಾಗಿತ್ತು.
ಅದನ್ನ ಕಟ್ ಮಾಡಿ.
ಕಟ್ ಮಾಡಿ ನೋಡಿ.
ಇದಕ್ಕಿನ್ನ ದೊಡ್ಡದೇ ಇರುತ್ತೆ ಅದು. ಅದನ್ನ ಕಟ್ ಮಾಡಿ ಕರೆಕ್ಟಾಗಿ ಈ ಸೈಜ್ ಕೊಡ್ತಾರೆ.
ಅಲ್ಲಿ ಇರ್ಬೇವೆಲ್ಲ ಅವೇನು ಹೋಗಿ ತಿನ್ನಕ್ ಹೋಗಿಲ್ವ ಸರ್?
ಸರ್, ಅದು ಡಿಸ್ಟರ್ಬ್ ಮಾಡುತ್ತೆ. ಅದ್ರ ಬೆಳಗ್ಗೆ, ನಾಳೆ ಬೆಳಗ್ಗೆ ಅದರದ್ದೇ ಒಂದು ಕ್ಲಾಸ್ ಇದೆ ನಿಮಗೆ. ಅದನ್ನ ಯಾವ ಥರ ಮೇಂಟೆನೆನ್ಸ್ ಮಾಡಬೇಕು, ಯಾವ ಥರ ಅದನ್ನ
ಅವೇನ ಮೇಂಟೈನ್ ಮಾಡವ?
ಹಾ?
ಬೀಗಳು ಏನಾರ ಮೇಂಟೈನ್ ಮಾಡೋ?
ಕಂಟ್ರೋಲ್ ಮಾಡುತ್ತೆ ಆದಷ್ಟು. ಆದಷ್ಟು ಕಂಟ್ರೋಲ್ ಮಾಡುತ್ತೆ ಒಳಗೆ ಬಿಟ್ಟಾಗ.
ನಿಮ್ಮ ಮನೆ ಒಡಿಗೆ ಬಂದ್ರೆ ನೀವು ಜಗಳ ಮಾಡಲ್ವಾ?
ನೀವು ಮನೆ ಯಾರು ಬರ್ಬಾರ್ದು, ಕಿಟಕಿ ಬಾಗಿಲಲ್ಲಿ ಇಟ್ಟಿರ್ತಾರಲ್ಲ.
ಡಿಸ್ಟರ್ಬ್ ಮಾಡುತ್ತೆ.